ಬಿಳಿನೆಲೆಯ ಸಂದೀಪ್ ಕೊಲೆ ಪ್ರಕರಣದಲ್ಲಿ ಕಾಂಗ್ರೆಸ್ ಮುಖಂಡರು ಶಾಮೀಲಾಗಿದ್ದಾರೆ ಎಂದು ಆರೋಪಿಸಿರುವ ಬಿಜೆಪಿಯವರು ಆರೋಪವನ್ನ ಸಾಬೀತು ಮಾಡಬೇಕು, ಇಲ್ಲವೇ ಕಾರಣಿಕ ಕ್ಷೇತ್ರ ಮಜ್ಜಾರು ಕ್ಷೇತ್ರಕ್ಕೆ ಬಂದು ಹೇಳಬೇಕು ಎಂದು kadaba ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸುಧೀರ್ ಕುಮಾರ್ ಶೆಟ್ಟಿ ಸವಾಲು ಹಾಕಿದ್ದಾರೆ. ಕಡಬದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿರುವ ಅವರು, ಕಾಂಗ್ರೆಸ್ ಮೇಲೆ ಆರೋಪ ಮಾಡುವವರು ಮಜ್ಜಾರು ಕ್ಷೇತ್ರಕ್ಕೆ ಬಂದು ದೈವ ಸನ್ನಿಧಿಯಲ್ಲಿ ಹೇಳಬೇಕು. ವಿನಾಕಾರಣ ನನ್ನನ್ನು ಗುರಿಯಾಗಿಟ್ಟುಕೊಂಡು ಹೇಳಿಕೆ ನೀಡಿದವರ ವಿರುದ್ಧ ನಾನು ಅಲ್ಲಿ ಪ್ರಾರ್ಥನೆ ಮಾಡುತ್ತೇನೆ, ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲೂ ಪ್ರಾರ್ಥನೆ ಸಲ್ಲಿಸುತ್ತೇನೆ, ಮತ್ತೊಂದೆಡೆ ಕಾನೂನು ಹೋರಾಟವನ್ನು ಮಾಡುತ್ತೇನೆ ಎಂದರು. ಕೊಲೆ ಪ್ರಕರಣದಲ್ಲಿ ಅಧಿಕಾರಿಗಳು ವಿಳಂಬ ನೀತಿ ಅನುಸರಿಸ್ತಾ ಇದ್ದಾರೆ ಎನ್ನುವ ಆರೋಪ ಮಾಡಿದ್ದಾರೆ. ಇರಬಹುದು, ನಾವು ಆ ವಿಚಾರದಲ್ಲಿ ಸಹಮತ ನೀಡಿ ಸಮಗ್ರ ತನಿಖೆಗೆ ಆಗ್ರಹಿಸುತ್ತಿದ್ದೇವೆ. ಆರೋಪಿಗೆ ಕಾಂಗ್ರೆಸ್ ಮುಖಂಡರೊಬ್ಬರು ಬೆಂಬಲ ನೀಡ್ತಾ ಇದ್ದಾರೆ ಎಂದು ಸುಳ್ಳು ಆರೋಪ ಮಾಡುತ್ತಿರುವ ಬಿಜೆಪಿ ಮುಖಂಡರನ್ನ ಬಂಧಿಸಬೇಕು ಎಂದು ಆಗ್ರಹಿಸಿದ ಸುಧೀರ್ ಶೆಟ್ಟಿ, ಹತ್ಯೆಗೆ ಪೂರಕವಾದ ಕೆಲಸ ಮಾಡಿದವರನ್ನ ಕೂಡ ಬಂಧಿಸಬೇಕು ಎಂದರು.
ಇಪ್ಪತ್ತೊಂಬತ್ತು, ಮೂವತ್ತು, ಒಂದನೇ ತಾರೀಕಿನವರೆಗೆ, ಒಂದನೇ ತಾರೀಕಿಗೆ ಮೃತದೇಹ ಪತ್ತೆ ಆಗ್ತದೆ. ಆರೋಪಿ ಇಪ್ಪತ್ತೊಂಬತ್ತಕ್ಕೆ ಮೂವತ್ತು ತಾರೀಕಿಗೆ ಒಂದನೇ ತಾರೀಕಿಯನ್ನ ಬಂಧನ ಆಗ್ತಾನೆ. ಇದರ ವಿಚಾರದಲ್ಲಿ ಏನು ಕುಟುಂಬಸ್ಥರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪೊಲೀಸ್ ಠಾಣೆಗೆ, ಅವರ ಹ್ಯಾಂಗಲಲ್ಲಿ ಅವರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಅದು ಸರಿಯಾ ತಪ್ಪ ಅಂತೇಳಿ ಇಲಾಖಾಧಿಕಾರಿಗಳು ಮತ್ತು ಕುಟುಂಬಸ್ಥರು ಮತ್ತು ಸಾರ್ವಜನಿಕರು ನಾವು ತಿಳಿಬೇಕಾದಂಥ ವಿಚಾರಗಳು. ಅದರ ಮಧ್ಯದಲ್ಲಿ ಏನು ನಮ್ಮ ರಾಜಕೀಯ ಪ್ರತಿನಿಧಿಗಳು kadaba ಪೊಲೀಸ್ ಠಾಣೆಯಲ್ಲಿ ಇರ್ಬೋದು ಅಥವಾ ನಮ್ಮ ಬಿಳಿನೆಲೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ಬೋದು, ಇನ್ನಿತರ ಇನ್ನಿತರ ಜಾಗಗಳಲ್ಲಿ ಪತ್ರಿಕಾಗೋಷ್ಠಿ ಮಾಧ್ಯಮದಲ್ಲಿ ತಿಳಿಸ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾರೆ. ಕೆಲವೊಂದು ಪತ್ರಿಕೆಗಳು ಕೂಡ ಬಂದಿದೆ. ಅಧಿಕಾರಿಗಳು ವಿಳಂಬಗತಿ ತೋರಿಸಿದ್ದಾರೆ, ಅಧಿಕಾರಿಗಳು ಸರಿಯಾದ ತನಿಖೆ ಮಾಡಲಿಲ್ಲ ಅನ್ನತಕ್ಕಂಥ ವಿಚಾರ, ಕುಟುಂಬಸ್ಥರಿಗೆ ನ್ಯಾಯ ಸಿಗ್ಲಿಲ್ಲ ಆಗಿರ್ಬೋದು, ನಾವು ಅದಕ್ಕೆ ಧ್ವನಿ ಕೂಡಿಸ್ತೇವೆ ಆಗಿರ್ಬೋದು. ಇದು ಹೇಗೆ ಯಾವ ರೀತಿ ಅಂತೇಳಿ ನಾವು ಕೂಡ ಕೇಳಿದ್ದೇವೆ. ಅದರ ಇಡೆಯಲ್ಲಿ ಬಹಳಷ್ಟು ನೋವು ತರುವಂತ ವಿಚಾರ ಅಂತ ಹೇಳಿದ್ರೆ, ಸಂದೀಪ್ ಎನ್ನತಕ್ಕಂಥ ಒಂದು ಯುವಕನು ಹತ್ಯೆ ಆಗ್ತಾನೆ. ಹತ್ಯೆ ಆಗಿ ಆ ಕುಟುಂಬಸ್ಥರ ನೋವಲ್ಲಿರುವಂತಹ ಪರಿಸ್ಥಿತಿಯಲ್ಲಿ ಆ ತಾಯಿಗೆ, ಆ ಹೆತ್ತ ತಾಯಿಗೆ ನಾವು ಸಾಂತ್ವನ ಹೇಳೋ ಬಿಟ್ಟು ಬಿಟ್ಟು ಅವರನ್ನು ಪೊಲೀಸ್ ಠಾಣೆಗೆ ತಂದು ಪ್ರತಿಭಟನೆ ಮಾಡುವಂತದ್ದು, ಪಂಚಾಯತಿಗೆ ತಂದು ಪ್ರತಿಭಟನೆ ಮಾಡೋದು, ನ್ಯಾಯ ಕೊಡ್ಲೇಬೇಕು ಅಂತ ನಮ್ಮ ಆಗ್ರಹ. ಆದ್ರೆ ಅಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ಏನ್ ಹೇಳ್ಬೇಕಿತ್ತು, ಇವರು ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಒದಗಿಸಿಕೊಡಿ, ಅದು ಬಿಟ್ಟು ಕಾಂಗ್ರೆಸ್ ಪಕ್ಷದ ಮುಖಂಡರು ಇದರ ಶಾಮೀಲಾಗಿದ್ದಾರೆ, ಇದಕ್ಕೆ ಯಾರು ಹತ್ಯೆ ಮಾಡಿದವನ ಪರ ಇದ್ದಾರೆ ಅನ್ನತಕ್ಕಂಥ ಮಾತನ್ನು ಪತ್ರಿಕೆಯಲ್ಲಿ ಬಂದಿದ್ದಾರೆ. ಏನು ವೆಂಕಟ ಒಳಲಂಬೆ ಅವರು ಮತ್ತು ಇನ್ನಿತರ ನಾಯಕರು ಕೃಷ್ಣ ಶೆಟ್ಟಿ ಅವರು ಆರೋಪ ಮಾಡ್ತಾರೆ. ನಾನೊಂದು kadaba ಬ್ಲಾಕ್ ಕಾಂಗ್ರೆಸ್ ತಾಲೂಕಿನ ಅಧ್ಯಕ್ಷನಾಗಿ ಸೇವೆ ಮಾಡ್ತಾ ಇದ್ದೇನೆ ಕಳೆದ ನಾಲ್ಕು ವರ್ಷದಿಂದ. ಅದೇ ಅದಲ್ಲದೆ ಬಿಳಿನೆಲೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾನು ಸದಸ್ಯನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಈ ವಿಚಾರ ಬರುವಷ್ಟು ಬಹಳಷ್ಟು ನೋವಾಯಿತು. ಏನು ಸಂದೀಪ್ ಕಾಣೆ ಆಗಿದ್ದಾನೆ ಅನ್ನತಕ್ಕಂಥ ವಿಚಾರ ತಿಳಿದ ಕೂಡಲೇ ನನಗೆ ನನಗೆ ಮಾಹಿತಿ ಬಂದ ಕೂಡಲೇ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೇಳಿದೆ, ಕಂಪ್ಲೇಂಟ್ ಬಂದಿದೆ, ಎನ್ಕ್ವೈರಿ ಮಾಡ್ತಾ ಇದೆ ಅಂತ ತಿಳಿಸಿದರು.
ಆರೋಪಗಳು ನಾನು ಆರೋಪಿಗೆ ನಾ ಯಾರು ಕಾಂಗ್ರೆಸ್ ಪಕ್ಷದ ಆ ಮುಖಂಡರು ಇದು ಇದಕ್ಕೆ ಸಪೋರ್ಟ್ ನೀಡ್ತಾ ಇದ್ದಾರೆ ಅಂತ ಮಾಧ್ಯಮ ಹರಿದಾಡಿತ್ತು. ಇಡೀ ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಹರಿದಾಡ್ತಾ ಇದೆ. ನನಗೆ ಬೇಕಾಗಿರುವಂತದ್ದು ನ್ಯಾಯಯುತವಾಗಿ ತನಿಖೆ ಆಗ್ಬೇಕು. ಯಾರು ಇದಕ್ಕೆ ಸಪೋರ್ಟ್ ಅಂತ ಹೇಳ್ತಾ ಇದ್ದಾರೆ ನಮ್ಮ ಬಿಜೆಪಿ ಲೀಡರ್ಗಳು, ಅವರನ್ನು ಬಂಧಿಸುವಂತ ಕೆಲಸ ಆಗ್ಬೇಕು ಅಂತ ನಾವೆಲ್ಲರೂ ಇಡೀ ಗ್ರಾಮಸ್ಥರ ಪರವಾಗಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಸಮಗ್ರವಾದ ತನಿಖೆ ಆಗ್ಬೇಕು. ಯಾರು ಇದರ ಶಾಮೀಲಾಗಿದ್ದಾರೆ, ಇವತ್ತು ಆರೋಪಿಯನ್ನು ಬಂಧಿಸಿದ್ದಾರೆ, ಅದರ ಜೊತೆಗೆ ಇಬ್ಬರನ್ನು ಬಂಧಿಸಿದ್ದಾರೆ ಅಂತ ಈಗಲೇ ತಿಳಿಸಿದ್ದಾರೆ, ಮೂರು ಜನರನ್ನು ಬಂಧಿಸಿದ್ದಾರೆ, ಇನ್ವೆಸ್ಟಿಗೇಷನ್ ಆಗ್ತಾ ಉಂಟು. ಅದರ ಜೊತೆಯಲ್ಲಿ ಯಾರಿದ್ದಾರೆ ಇದಕ್ಕೆ ಪೂರಕವಾಗಿ ಆ ಒಂದು ಹುಡುಗನ ಹತ್ಯೆಗೆ ಪೂರಕವಾಗಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ, ಅವರನ್ನು ಬಂಧನ ಆಗ್ಬೇಕು. ಇದು ನಮ್ಮ ಒತ್ತಾಯ. ಅದು ಬಿಟ್ಟು ತನಿಖೆ ಆಗುವ ಮುಂಚಿತವಾಗಿ ಇದಕ್ಕೆ ಕಾಂಗ್ರೆಸ್ ಪಕ್ಷ ಪಕ್ಷದವರು ಬೆಂಬಲ ಇದ್ದಾರೆ ಅಂತಕ್ಕಂತ ಹೇಳುವಂತ ಖಂಡನೀಯವಾದಂತ ವಿಚಾರ. ಇದಕ್ಕೆ ಉತ್ತರವನ್ನ ನಾನು ಸಾರ್ವಜನಿಕ ಮಾಧ್ಯಮದ ಮುಖಾಂತರ ಕೇಳ್ತಾ ಇದ್ದೇನೆ. ನಾವು ಕೂಡ ಒಂದು ದೈವ ದೇವರನ್ನು ನಂಬುವಂತಹ ಪರಿಸ್ಥಿತಿ. ನಾವು ಕಾನೂನಾತ್ಮಕವಾಗಿ ಕಾನೂನನ್ನು ಗೌರವಿಸ್ತೇವೆ, ಧರ್ಮವನ್ನು ನಂಬುತ್ತೇವೆ. ನಾವು ನಂಬಿದಂತ ದೈವ ದೇವರುಗಳಿದ್ದಾರೆ. ಅಷ್ಟು ಭರವಸೆ ಇದ್ರೆ, ಅಷ್ಟು ನಂಬಿಕೆ ಇದ್ರೆ, ನಾನು ನಂಬುವಂತ ಏನು ನಮ್ಮ ಮಜ್ಜಾರು ದೈವ ಉಂಟು ಅವರಲ್ಲಿ ಬಂದು ಹೇಳ್ಬೇಕು. ನಾನು ಬರುವಂತ ದಿನಗಳಲ್ಲಿ ಮಜ್ಜಾರು ಕ್ಷೇತ್ರಕ್ಕೆ ಹೋಗಿ ನಾನು ಪ್ರಾರ್ಥನೆಯನ್ನು ಮಾಡ್ಲಿಕ್ಕಿದ್ದೇನೆ. ಹೇಳಿದ ಆರೋಪ ಮಾಡಿದವರು ಅಲ್ಲಿ ಬಂದು ಹೇಳ್ಬೇಕು. ಸು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಹೋಗಿ ನಾನು ಹರಕೆ ಹೇಳ್ತೇನೆ. ಯಾಕೆಂದ್ರೆ ಅಷ್ಟು ನೋವನ್ನು ಅನುಭವಿಸ್ತೇನೆ. ಒಂದು ಒಂದು ಮಗು ಹತ್ಯೆ ಆಗಿದ್ದಾನೆ, ಅವ ಯಾವ ರೀತಿ ಅವನ ಬ್ಯಾಕ್ ಗ್ರೌಂಡ್ ಏನೇ ಇರ್ಲಿ ಅದು ತನಿಖೆಯಲ್ಲಿ ಗೊತ್ತಾಗ್ತದೆ, ಅದು ನಮ್ಗೆ ಅಗತ್ಯ ಇಲ್ಲ. ಬಟ್ ಆ ಎಣದ ಮುಂದೆ ಇಟ್ಕೊಂಡು ಇಂಥ ರಾಜ್ಯಕ್ಕೆ ನೀಚ ರಾಜ್ಯಕ್ಕೆ ಮಾಡುವಂತದ್ದು ಖಂಡನೀಯ. ಇದಕ್ಕೆ ನ್ಯಾಯ ಸಿಗಬೇಕು. ಏನು ಇವತ್ತು ಕುಟುಂಬಸ್ಥರು ಬೇಡಿಕೆ ಇಟ್ಟಿದ್ದಾರೆ, ನಿನ್ನೆ ತಾನೇ ಗ್ರಾಮ ಪಂಚಾಯತಿಗೆ ಬಂದು ಕೆಲವು ಬೇಡಿಕೆಯನ್ನು ಇಟ್ಟಿದ್ದಾರೆ. ಆ ಹೆಣವನ್ನು ತಂದು ಅವಶ್ಯಕತೆ ಇರ್ಲಿಲ್ಲ, ಯಾಕೆಂದ್ರೆ ಆ ನೋವನ್ನು ಸಹಿಸಲಾರದಂತ ಪರಿಸ್ಥಿತಿಯಲ್ಲಿ ಕುಟುಂಬದವರು ಅವರನ್ನು ತರ ತಂದು ಆ ಪಂಚಾಯಿತಿಯಲ್ಲಿ ಸುಮಾರು ಮೂರು ಗಂಟೆ ಕಾಲ ಐದು ದಿವಸದಂತಹ ಹೆಣವನ್ನು ಇಟ್ಟು ಇಟ್ಟು ಪ್ರತಿಭಟನೆ ಮಾಡುವಂತ ಏನಿತ್ತು ಅಲ್ಲಿ. ಇವರಿಗೆ ನ್ಯಾಯ ಕೊಡ್ಬೇಕಾದ್ದು ನಮ್ಮ ಪೊಲೀಸ್ ಅಧಿಕಾರಿಯವರು, ತನಿಖಾಧಿಕಾರಿಯವರು ಅಲ್ಲಿ ಹೋಗ್ಬೇಕಿತ್ತು. ಬಟ್ ಇವರು ಯಾರು ಹೋಗ್ಬೇಕಿತ್ತು? ರಾಜಕೀಯ ವ್ಯಕ್ತಿಗಳ, ಅದಕ್ಕೆ ಅವರು ಸಂಬಂಧಪಟ್ಟವ್ರು ಹೋಗ್ಬೇಕಿತ್ತು. ಆ ಹೆಣ ಅಲ್ಲಿ ಬರಬಾರ್ದಿತ್ತು. ಆ ಮಗುವಿನ ಅಂತ್ಯಕ್ರಿಯೆ ಮತ್ತು ಆ ಕುಟುಂಬದವರಿಗೆ ಶಾಂತಿ ಹೇಳುವಂತದ್ದು, ಅವರಿಗೆ ನಾವು ಆ ನೋವನ್ನು ಮರೆಯುವಂತ ಕೆಲಸ ಕಾರ್ಯ ನಾವು ಮಾಡ್ಬೇಕು. ಅದು ಬಿಟ್ಟು ಇಂಥ ನೀಚ ರಾಜಕೀಯರನ್ನ ಮಾಡುವಂತದ್ದು ಖಂಡನೀಯವಾದಂತದ್ದು. ಆದಷ್ಟು ಬೇಗ ನಾವು ಈಗಾಗಲೇ ಇವತ್ತು ವಿಶೇಷವಾಗಿ ನಿನ್ನೆ ಅವರು ಮನವಿ ಕೊಟ್ಟ ಪ್ರಕಾರ ಇವತ್ತು ವಿಶೇಷ ಅಧ್ಯಕ್ಷರು ಆ ವಿಶೇಷ ಸಭೆಯನ್ನು ಕರೆದು ನಾವು ಇವತ್ತು ನಿರ್ಣಯವನ್ನು ಕಂಡಿದ್ದೆ ಮಾಡಿದ್ದೇವೆ. ಸರ್ವಾನುಮತದ ನಿರ್ಣಯವನ್ನು ಇವತ್ತು ನಾವು ಮಾಡಿದ್ದೇವೆ. ಇದರ ಏನು ಇವತ್ತು ಈ ಒಂದು ಸಂದೀಪ್ ಹತ್ಯೆ ಆಗಿದೆ, ಆರೋಪಿ ಜೊತೆ ಯಾರೆಲ್ಲ ಇದಕ್ಕೆ ಕೈ ಜೋಡಿಸಿದ ಅವರ ಬಗ್ಗೆ ತನಿಖೆ ಆಗಬೇಕು, ಅವರ ಬಂಧನ ಆಗಬೇಕು, ಇವರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತೇಳಿ ನಾವು ನಿರ್ಣಯ ಮಾಡಿದ್ದೇವೆ. ಸಂಬಂಧಪಟ್ಟ ಸರ್ಕಾರಕ್ಕೆ, ಸಂಬಂಧಪಟ್ಟ ಜಿಲ್ಲಾಧಿಕಾರಿಯವರಿಗೆ, ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ ನಾವು ಇವತ್ತು ನಿರ್ಣಯ ಮಾಡಿ ಕಳಿಸ್ತಾ ಇದ್ದೇವೆ. ಆದಷ್ಟು ಬೇಗ ಇದನ್ನು ಯಾರೆಲ್ಲ ಇದ್ದಾರೆ ಅಂತ ಹೇಳಿ ಪತ್ತೆ ಹಚ್ಚಿ ಇವನು ಬಂಧನ ಆಗುವಂತ ಕೆಲಸ ಆಗ್ಬೇಕು. ಅದಲ್ಲದೆ ಏನು ಇವತ್ತು ಮಾಧ್ಯಮದ ಮುಖಾಂತರ ನೋಡಿದ್ದೇವೆ, ಎಲ್ಲರಿಗೂ ಗೊತ್ತಿದ್ದಂತ ವಿಚಾರ ಏನು ನಮ್ಮ ಇವತ್ತು ನಾಯಕರು, ಬಿಜೆಪಿ ನಾಯಕರುಗಳು ಹೇಳಿದ್ದಾರೆ, ಬಿಳಿನೆಲೆ ಗ್ರಾಮದಲ್ಲಿ ಗಾಂಜಾ ಸೇವನೆ ಮಾಡುವಂತದ್ದು ನಡೀತಾ ಇದೆ ಅಂತೇಳಿ. ಹೌದು, ಇದನ್ನು ಕೂಡ ಆದಷ್ಟು ಬೇಗ ಪತ್ತೆ ಹಚ್ಚಬೇಕು. ಇದರ ಮೂಲ ಯಾರು, ಈ ಘಟನೆಗೆ ಸಂಬಂಧಪಟ್ಟಂತದ್ದು ಇದರ ಗಾಂಜಾದಿಂದಲೇ ಆಗಿರತಕ್ಕಂಥ ಮಾಹಿತಿ ಕೂಡ ಪ್ರಾಥಮಿಕ ವರದಿ ನಮಗೆ ಬಂದಿದೆ. ಅದನ್ನು ಕೂಡ ಇವರು ಪತ್ತೆ ಹಚ್ಚುವಂತ ಅಧಿಕಾರಿಗಳು ಮಾಡಬೇಕು. ಅದು ಎಷ್ಟು ಪ್ರಭಾವಿ ವ್ಯಕ್ತಿಗಳು ಅದರಲ್ಲಿ ಶಾಮೀಲಾಗಲಿ ಅವರನ್ನು ಬಂಧನ ಮಾಡುವಂತ ಕೆಲಸ ಆಗಬೇಕು. ಮತ್ತೆ ಈಗಾಗಲೇ ಇವರು ನಮ್ಮ ಏನು ವೆಂಕಟ ಒಳಲಂಬೆ ಅವರು ಹೇಳ್ತಾ ಇದ್ದಾರೆ ಅಲ್ವಾ, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಅಂತ ಹೇಳಿ. ನಾನು ನೇರವಾಗಿ ಹೇಳ್ತೇನೆ, ನಿಜವಾಗಿ ಮಾಧ್ಯಮದವರು ಇದನ್ನು ಪ್ರಚಾರ ಮಾಡಬೇಕು. ಒಳಲಂಬದವರೇ, ಈ ಆರೋಪಿ ಆದಿತ್ಯ ಅವರ ಒಂದನೇ ತಾರೀಕಿಗೆ ಹನ್ನೊಂದು ಹನ್ನೆರಡು ಗಂಟೆಗೆ ಬಂಧನ ಆಗ್ತಾನೆ. ಬಂಧನ ಆಗುವ ಮುಂಚಿತ ಅವ ಎಲ್ಲಿದ್ದ, ಅವ ಯಾರ ಜೊತೆ ಇದ್ದ, ಅದನ್ನು ಸಮಗ್ರವಾಗಿ ತನಿಖೆ ಆಗ್ಬೇಕು. ಬೆಳಗಿನ ಜಾವದಲ್ಲಿ ಯಾರ ಮನೆಯಲ್ಲಿದ್ದ, ಯಾರ ಅವನ ಸಹಪಾಠಿಗಳೊಟ್ಟಿಗೆ ಇದ್ದ ಅನ್ನತಕ್ಕಂಥ ವಿಚಾರವನ್ನು ತನಿಖೆ ಆಗ್ಬೇಕು. ಮುಂಚಿನ ಶನಿವಾರ ದಿವಸ ಸಂಜೆ ಅವನ ಕುದ್ಮಾರು ಮನೆ ಮನೆ ಉಂಟು ಒಂದೊಂದು ಕುದ್ಮಾರು, ಆ ಮನೆಯಲ್ಲಿ ಬಿಳಿನೆಲೆ ಗ್ರಾಮದ ಎಷ್ಟು ಯುವಕರು ಹೋಗಿದ್ದಾರೆ ಅಲ್ಲಿಗೆ, ಏನು ವಿಚಾರ, ಯಾವ ವಿಚಾರ ಅಂತ ಇದನ್ನು ಸಮಗ್ರ ತನಿಖೆ ಆಗಬೇಕು. ಅವನನ್ನು ಭಯಬಿಡಿಸುವಂತ ಕೆಲಸ ಆಗ್ಬೇಕು ಆರೋಪಿಯನ್ನು. ಇದರಿಂದ ಯಾರಿದ್ದಾರೆ ಅಥವಾ ಅವರನ್ನು ಇವರು ಹೇಳಿದ ಹಾಗೆ ಅವರನ್ನು ಹೇಳ್ಬಾರ್ದು ಅನ್ನತಕ್ಕಂಥ ಬೆದರಿಕೆ ಹಾಕಿದ್ದಾರೆ ಅಂತ ನಮಗೆ ಸಂಶಯ ಇದೆ. ಆರೋಪಿಯನ್ನು ಬಂಧನ ಮಾಡುವಂತ ಸಂದರ್ಭದಲ್ಲಿ ಅವ ಯಾರ ಜೊತೆ ಇದ್ದ, ಯಾರೆಲ್ಲ ಅವನ ಜೊತೆ ಇದ್ರು, ಅವರಿಗೆ ಅವನ ಸ್ನೇಹಿತರಿಗೆ ಇದು ಗೊತ್ತಿತ್ತು ವಿಚಾರ, ಇವನೇ ಕೊಲೆ ಮಾಡಿದಾನಂತೇಳಿ. ಅದನ್ನು ಏಕೆ ಪೊಲೀಸ್ ಠಾಣೆಗೆ ಅವರು ತಿಳಿಸಲಿಲ್ಲ? ನಮಗೆ ಮಾಹಿತಿ ಬಂದ ಕೂಡಲೇ ಬೇಕಿದ್ರೆ ನೀವು ಅದರ ಮಾಹಿತಿ ನನ್ನ ಫೋನ್ ಲಿಸ್ಟ್ ತೆಗೀರಿ, ಫೋನ್ ಕಾಲ್ ಲಿಸ್ಟ್ ತೆಗೀರಿ, ಅದರಲ್ಲಿ ನಾವು ಎಲ್ಲ ಮಾತಾಡಿದ್ದು ಉಂಟು. ಪೊಲೀಸ್ ಅಧಿಕಾರಿ ಅವರು ಹಿಡಿಯುವಲ್ಲಿ ನಾವು ಯಶಸ್ವಿ ಆಗಿದ್ದೇವೆ. ಎಲ್ಲರೂ ಅವರಿವರಂತ ನಮ್ಮ ಗ್ರಾಮಸ್ಥರು ಸೇರಿ ಅವನು ಹಿಡಿದು ಪೊಲೀಸ್ ಠಾಣೆಗೆ ಒಪ್ಪಿಸುವಂತ ಕೆಲಸ ಮಾಡಿದ್ದೇವೆ. ಇವತ್ತು ಏನು ನಿನ್ನೆ ಪ್ರತಿಭಟನೆ ಮಾಡಿದ್ದಾರೆ, ಅದರಲ್ಲಿ ಆ ಯುವಕರಿದ್ದಾರೆ, ಆ ಯುವಕರನ್ನು ಬಂಧಿಸುವಂತ ಕೆಲಸ ಆಗ್ಬೇಕು. ಯಾಕೆ ಅವರು ಮುಚ್ಚುಮರೆ ಮಾಡಿದ್ರು? ಆದ್ರೆ ಇದರ ಹಿಂದೆ ಅವರು ಹೇಳುವಂತಾಗಿದ್ದು ಇನ್ನೂ ಇದ್ದಾರೆ, ಅದನ್ನು ಮುಚ್ಚಿ ಮರೆ ಮಾಡ್ತಾ ಇದ್ದಾರೆ. ಇದು ತನಿಖೆ ಆಗ್ಲೇಬೇಕು ಅಂತ ನಾವು ಆಗ್ರಹ. ಇಲ್ಲ ನಾವು ಕೂಡ ಗ್ರಾಮಸ್ಥರನ್ನು ಸೇರಿಸಿಕೊಂಡು ನಾವು ಪ್ರತಿಭಟನೆ ಮಾಡ್ತೇವೆ. ನಾವು ಯಾವತ್ತು ಅಭಿವೃದ್ಧಿ ಕೆಲಸ ಕಾರ್ಯ ಮಾಡಿ ನಾವು ಚುನಾವಣೆಗೆ ಹೋಗ್ಬೇಕಾದ ಹೊರತು ಒಂದು ಅಮಾಯಕ ಹೆಣದ ಮೇಲೆ ನಾವು ರಾಜಕೀಯ ಮಾಡಬಾರದು. ಆದ್ದರಿಂದ ಇದು ಖಂಡನೀಯವಾದಂತ ವಿಚಾರ. kadaba ಬ್ಲಾಕ್ ಕಾಂಗ್ರೆಸ್ ಎಲ್ಲ ನಮ್ಮ ಸಾರ್ವಜನಿಕರು ಇದನ್ನು ಖಂಡಿಸ್ತೇವೆ ಅನ್ನತಕ್ಕಂಥ ಮಾತನ್ನು ಹೇಳಿಕೊಂಡು, ಇವತ್ತು ಮಾಧ್ಯಮದವರು ನಾವು ನಂಬಿಕೆ ಇಟ್ಟಂತ ಮಾಧ್ಯಮ ಅನೇಕ ಬೇಸರ ಆಗ್ತದೆ. ಕೆಲವು ಮಾಧ್ಯಮದವರು ನಮ್ಮ ನಿನ್ನನ್ನು ಕರೀತಾರೆ, ಒಂದು ಮಾಧ್ಯಮದವರು ಕೇಳ್ತಾರೆ, ನಾವು ನಿಮ್ಮ ಸ್ಟೇಷನ್ಗೆ ಹೋಗಿದ್ದೀರಾ ನೀವು, ಆ ಯಾರು ಆರೋಪಿಯ ಪರ ಸ್ಟೇಷನ್ಗೆ ಹೋಗಿದ್ದೀರಿ ಅಂತೇಳಿ. ಸಂತೋಷಪೂರ್ವಕ ಹೇಳಿದೆ, ನಾನು ಸಾಕ್ಷಿ ಆಧಾರ ಇದೆ, ನಾವು ಕೂಟೇಜಿಗೆ ಹೇಳಿ ಅರ್ಜಿ ಕೊಟ್ಟಿದ್ದೇವೆ ಮಾಹಿತಿ ಹಕ್ಕಲ್ಲಿ ಅಂತ. ಸಂತೋಷವಾಗಿ ತೆಗೀರಿ, ಎದೆತಟ್ಟೆ ಹೇಳ್ತೇನೆ ನಾನು. ನಾನು ಇದರ ಏನು ಆರೋಪಿ ಅವನನ್ನು ಬಂಧನ ಮಾಡಿಸ್ ಮಾಡಿಸ್ಬೇಕು, ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಮಾತಾಡಿದ್ರೆ ನಾನು ದಾಖಲಾತಿ ಅಧಿಕಾರಿ ಮಟ್ಟದಲ್ಲಿ ವಿಚಾರಣೆ ಮಾಡಿ. ಆದ್ದರಿಂದ ಯಾವುದೇ ಸಾರ್ವಜನಿಕರು ಸುಳ್ಳು ಆರೋಪಗಳಿಗೆ ಈ ನೀಚ ರಾಜಕೀಯದವರ ಮಾತು ಕೇಳದೆ ನೈಜ ಏನು ಉಂಟು, ನಾನು ಈಗಾಗಲೇ ಹೇಳಿದ ಹಾಗೆ ನಾನು ಮುಂದಿನ ದಿನಗಳಲ್ಲಿ ನಮ್ಮ ಪ್ರಾಮಾಣಿಕತೆಯಲ್ಲಿದ್ದಂತ ನಮ್ಮ ಧರ್ಮ ಪ್ರಕಾರ ನಾನು ಧರ್ಮದ ಜಾಗಕ್ಕೆ ಹೋಗಿ ಇದನ್ನು ಪ್ರಮಾಣ ಮಾಡಲಿಕ್ಕೆ ರೆಡಿ ಇದ್ದೇನೆ. ಅದಕ್ಕೆ ಏನು ಇವತ್ತು ಮಾಧ್ಯಮದವರು ಹೇಳಿದ್ರೆ ಅವರು ಬರ್ಬೇಕು, ಕರೆಸ್ತೇವೆ ನಾವು, ಅವ್ರು ಹೇಳಿ. ಸುಮ್ಮನೆ ಒಂದು ರಾಜಕೀಯ ಒಂದು ರಸ್ತೆ ವಿಚಾರವಾಗ್ಲಿ ಒಂದು ಇನ್ನೊಂದು ವಿಚಾರದಲ್ಲಿ ಅಲ್ಲ ಇದು ಮಾತಾಡುವಂಥದ್ದು. ಒಂದು ಮಗುವಿನ ಹತ್ಯೆಯ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಇಂಥ ನೀಚ ರಾಜ್ಯಕ್ಕೆ ಮಾಡಬಾರದು, ಇಂಥ ನಮ್ಮ ಬಿಳಿನೆಲೆ ಗ್ರಾಮ ಶಾಂತಿಯುತವಾಗಿ ಇರ್ಬೇಕು, ಇಂಥ ರಾಜ್ಯಕ್ಕೆ ಬೇಡ, ರಾಜ್ಯಕ್ಕೆ ಸಮಯ ಬರುವಾಗ ನಾವು ರಾಜ್ಯಕ್ಕೆ ಮಾಡಬೇಕು. ಇಂಥ ಸಂದರ್ಭದಲ್ಲಿ ಒಂದು ಮಗೆ ಒಂದು ಮನೆಯ ಮಗ ತೀರಿ ಹೋದಂತ ಹತ್ಯೆಯಾದ ಸಂದರ್ಭದಲ್ಲಿ ಅವರಿಗೆ ನಾವು ಸ್ವಾಂತನ ಹೇಳುದು ಬಿಟ್ಟು ಇಂಥ ರಾಜಕೀಯ ಮಾಡಬಾರ್ದು ಎನ್ನುವಂತ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.